ಮಕ್ಕಳಿಗೆ ಸಂವಿಧಾನದ ಮಹತ್ವವನ್ನು ತಿಳಿಸಬೇಕು. ಪ್ರೊಫೆಸರ್ ಗಣೇಶ್ ದೇವಿ. Independent Sangram ನ್ಯೂಸ್ಗೆ ಸ್ವಾಗತ. ಪ್ರಸ್ತುತ ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣದ ಜೊತೆಗೆ ಸಂವಿಧಾನದ ಮಹತ್ವವನ್ನು ತಿಳಿಸಬೇಕು ಎಂದು ಅಂತಾರಾಷ್ಟ್ರೀಯ ಭಾಷಾ ತಜ್ಞರಾದ ಪ್ರೊಫೆಸರ್ ಗಣೇಶ್ ದೇವಿರವರು ಕರೆ ನೀಡಿದರು. ಶಿಕ್ಷಕರು ಉತ್ತಮ ಚಿಂತನೆ ಮತ್ತು ನೈತಿಕ ಮೌಲ್ಯಗಳನ್ನು ರೂಢಿಸಿಕೊಂಡು ಆದರ್ಶ ಶಿಕ್ಷಕರಾಗಬೇಕು ಎಂದು ಹೇಳಿದರು. ಅವರು ಚಿಲಿಪಿಲಿ ಸಂಸ್ಥೆ ಗುಬ್ಬಚ್ಚಿಗೂಡು ಶಾಲೆಯು ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಆದರ್ಶ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ರೇಣುಕಾ ಬರ್ದೇಲಿ, ಶೀತಲ್ ಸಮಾಜೆ, ಪ್ರಗತಿ ಸಂಬಾಳೆ ಅವರಿಗೆ ಸನ್ಮಾನಿಸಿ ಹೃತ್ಪೂರ್ವಕ ಶುಭಾಶಯಗಳನ್ನ ಕೋರಿದರು. ಪ್ರಸಿದ್ಧ ವಿಜ್ಞಾನಿ ಪ್ರೊಫೆಸರ್ ಸುರೇಖರ್ ಅವರು ಮಾತನಾಡಿ, ನಮ್ಮ ಶಿಕ್ಷಕರು ಉತ್ತಮ ಬೋಧನೆ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಉತ್ತಮ ಮೌಲ್ಯಗಳನ್ನು ಬೆಳೆಸಬೇಕು ಎಂದು ತಿಳಿಸಿದರು. ರೇಣುಕಾ ಬರ್ದೇಲಿರವರು ಮಾತನಾಡಿ, ಮಕ್ಕಳಲ್ಲಿರುವ ಸಮಸ್ಯೆಗಳನ್ನ ಕುಟುಂಬದವರ ಜೊತೆ ಅರಿತುಕೊಂಡು ಶಿಕ್ಷಣ ಕಲಿಸುವುದು ಅಗತ್ಯವಿದೆ ಎಂದರು. ಚಿಲಿಪಿಲಿ ಸಂಸ್ಥೆ ಅಧ್ಯಕ್ಷರಾದ ಶಂಕರ್ ಹಲ್ಗತ್ತಿರವರು ಮಾತನಾಡಿ, ನಮ್ಮ ಶಾಲೆ ಸಾರ್ವಜನಿಕರ ಶಾಲೆಯಾಗಿದೆ. ಈ ಶಾಲೆಯ ಅಭಿವೃದ್ಧಿಗೆ ಶಿಕ್ಷಕರು 25 ಲಕ್ಷ ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಂಎಂ ಚಿಕ್ಮಠ್, ನಾಯಕ್ ಸರ್, ವಿಜಯಲಕ್ಷ್ಮಿ ಸಂಭಾಜಿ, ಭಾರತಿ ಸಾವಳೆ, ಶೋಭಾ ದೊಡ್ಮನಿ, ಸಿಕಂದರ್ ದಂಡಿನ್ ಸೇರಿದಂತೆ ಅನೇಕ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಶಾಲಾ ಶಿಕ್ಷಕರಿಗೆ ಉಡುಗೊರೆಯಾಗಿ ಸೀರೆಯನ್ನ ನೀಡಲಾಯಿತು. ಲಕ್ಷ್ಮೀ ಜಾಧವ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಸರ್ಕಾರಿ ವಲಯದೊಳಗೆ ಶಿಕ್ಷಕರನ್ನ ಗುರುತಿಸುವ ಮತ್ತು ಅವರನ್ನ ಗೌರವಿಸುವಂತಹ ಕೆಲಸ ನಿರಂತರವಾಗಿ ನಡೀತಾನೆ ಇರುತ್ತೆ. ಆದರೆ ಖಾಸಗಿ ವಲಯದೊಳಗೆ ಇದು ತುಂಬಾ ಕಡಿಮೆ. ಇಂತಹ ಸಂದರ್ಭದಲ್ಲಿ ಶ್ರೀಯುತ ಶಂಕರ್ ಹಲಗತ್ತಿ ಸರ್ ಅವರು ಈ ಇಂಥ ಒಂದು ಶಿಕ್ಷಕರನ್ನ ಗೌರವಿಸ್ತಕ್ಕಂತಹ ಕೆಲಸವನ್ನ ಕಳೆದ ಹತ್ತಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ಕೂಡ ಖಾಸಗಿ ವಲಯದೊಳಗೆ ಬಹಳಷ್ಟು ಜನ ಶಿಕ್ಷಕರು ಎಲೆಮರೆಯ ಕಾಯಿಯಂತೆ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಅವರ ಸೇವೆಯನ್ನ ಗೌರವಿಸುವುದು ಮತ್ತು ಗುರುತಿಸುವುದು ಈ ಒಂದು ಗುಬ್ಬಚ್ಚಿಗೂಡು ಬಳಗ ನಿರಂತರವಾಗಿ ಮಾಡ್ತಾ ಬಂದಿದೆ. ಶಾಲೆ ಅಲ್ಲ, ಇದೊಂದು ಯೂನಿವರ್ಸಿಟಿ ಇದ್ದ ಹಾಗಿದೆ. ಯಾಕಂದ್ರೆ ಇಲ್ಲಿರ್ತಕ್ಕಂತಹ ಶಿಕ್ಷಕರು ಇಲ್ಲಿ ಸಂಶೋಧನೆಗಳಲ್ಲಿರ್ತಾರೆ, ಪ್ರಯೋಗಗಳಲ್ಲಿರ್ತಾರೆ, ಬರೀ ಪಾಠ ಪ್ರವಚನಕ್ಕೆ ಸೀಮಿತರಾಗದೆ ಇದೊಂದು ಯೂನಿವರ್ಸಿಟಿಯ ಹಂತ, ಅಂದ್ರೆ ವಿಶ್ವವಿದ್ಯಾಲಯದಲ್ಲಿ ನಡೀತಕ್ಕಂತಹ ಕೆಲಸ ಗುಬ್ಬಚ್ಚಿಗೂಡಿನಿಂದ ಆಗ್ತಾ ಬಂದಿದೆ ನಿರಂತರವಾಗಿ. ಇದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಗುರುಗಳಾದಂತಹ ಶ್ರೀಯುತ ಮಕ್ಕಳ ಮಹರ್ಷಿ ಶ್ರೀಯುತ ಶಂಕರ್ ಹಲಗತ್ತಿ ಸರ್ ಅವರು. ಅವರು ಗುರುಗಳನ್ನ ಇವತ್ತು ಗೌರವಿಸುವ ಮೂಲಕ ಅವ್ರ ಗುರುಗಳು ಶ್ರೀಯುತ ಗಣೇಶ್ ದೇವಿ ಸರ್ ಅವರು ಮತ್ತು ಮೇಡಮ್ ಅವರು ಅವರು ಗುರುಗಳನ್ನ ಇವತ್ತು ಗೌರವಿಸುವ ಮೂಲಕ ಶಿಕ್ಷಕ ದಿನಾಚರಣೆಯನ್ನ ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ಆಚರಿಸಿಕೊಂಡಿದ್ದಾರೆ. ಇದರೊಳಗೆ ಒಂದು ದತ್ತಿ ಶ್ರೀಮತಿ ಶಿವಗಂಗಾ ವೀರಪ್ಪ ರಾಮಾಪುರ್, ನನ್ನ ತಾಯಿ, ಸುಮಾರು 40 ವರ್ಷಗಳ ಕಾಲ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನ ಮುಖ್ಯವಾಹಿನಿಗೆ ತರುವಂತ ನಿಟ್ಟಿನೊಳಗೆ ಕೆಲಸವನ್ನ ಮಾಡಿದಂಥವ್ರು. ಆ ಕೊನೆಯವರೆಗೂ ಅವರು ಓದೋದನ್ನ ಬಿಟ್ಟಿರಲಿಲ್ಲ. ಇನ್ನೇನು ಕಳೆದ 5 ವರ್ಷದ ಹಿಂದೆ ಅವರು ತೀರಿ ಹೋದ್ರು. ಲಾಸ್ಟ್ ಗಳಿಗೆವರೆಗೂ ಕೂಡ ಪ್ರಜಾವಾಣಿ ಪತ್ರಿಕೆಯನ್ನ ಓದ್ತಾ ಅದರಲ್ಲಿರ್ತಕ್ಕಂಥ ಪದಬಂಧವನ್ನ ತುಂಬ್ತಾ ತಮ್ಮ ಪ್ರಾಣವನ್ನ ಬಿಟ್ಟಂತವ್ರು. ಅಂದ್ರೆ ಆಗಿನ ಕಾಲದ ಶಿಕ್ಷಕರು ನಿರಂತರ ಓದ್ನೊಳಗೆ ಅವ್ರು ಇರ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಂತಹ ಆದರ್ಶಗಳನ್ನ ನಮ್ಮಲ್ಲೂ ಕೂಡ ಬಿತ್ತಿದ್ದಾರೆ. ಅವರನ್ನ ಸ್ಮರಿಸಿಕೊಳ್ತಾ ಆ ಒಂದು ದತ್ತಿ ಪ್ರಶಸ್ತಿಯನ್ನ ಸ್ವೀಕರಿಸಿದಂತಹ ಶಿಕ್ಷಕರಿಗೆ ಮತ್ತೊಮ್ಮೆ ವಂದಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಇವತ್ತು ನಿಮ್ಮ ಎದುರಿಗೆ ಎರಡು ಫೋಟೋಗಳಿದ್ದಾವೆ. ಒಂದು ಸರ್ವಪಳ್ಳಿ ರಾಧಾಕೃಷ್ಣನ್ ಅವ್ರದ್ದು, ಇನ್ನೊಂದು ಸಾವಿತ್ರಿಬಾಯಿ ಫುಲೆ ಅವರು. ಮಕ್ಕಳಾಗಿರ್ತಕ್ಕಂಥ ನಾವು ಆ ಭಾವಚಿತ್ರಗಳನ್ನು ನೋಡಿ ಯಾಕ ಅತ್ಯುಚ್ಚ ಪದವಿಯಾಗಿರ್ತಕ್ಕಂಥ ರಾಷ್ಟ್ರಪತಿಯಾಗಿ ನಿವೃತ್ತಿಯನ್ನು ಹೊಂದಿರತಕ್ಕಂಥವ್ರು, ಇನ್ನೊಬ್ಬರು ಹೆಣ್ಣು ಮಕ್ಕಳು ಹೊರಗೆ ಬರದೇ ಇರ್ತಕ್ಕಂಥ ಕಷ್ಟ ಕಾಲದೊಳಗ ಜನರಿಂದ ತುಚ್ಛವಾಗಿ ಬಯಸ್ಕೊಂಡು ಹೋಗಿ ಬರ್ತಕ್ಕಂಥ ಹೊತ್ತಿನೊಳಗ ಸಗಣಿಯನ್ನು ಎರಚಿದ್ರು ಕೂಡ ಮಹಿಳೆಯರು ಶಿಕ್ಷಣವನ್ನ ಪಡಿಬೇಕು, ಅಕ್ಷರಸ್ಥರ ಆಗಬೇಕು ಅಂತ ಪ್ರಯತ್ನ ಪಟ್ಟಿರ್ತಕ್ಕಂಥ ಮಹಿಳೆ.
ಅವರಿಬ್ಬರ ಹೆಸರಿನೊಳಗ ಈ ದಿನಾಚರಣೆ, ಶಿಕ್ಷಕರ ದಿನಾಚರಣೆ ಅನ್ನುವಂಥದ್ದು. ಯಾಕಂದ್ರೆ ರಾಧಾಕೃಷ್ಣನ್ ಅವರು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಲಿಕ್ಕಾಗಿ ಅವ್ರ ರಾಷ್ಟ್ರಪತಿ ಇದ್ದಾಗ ಅವ್ರ ಬಳಿ ಹೋದಂಥ ಹೊತ್ತಿನೊಳಗ ನನ್ನ ಹುಟ್ಟುಹಬ್ಬ ಬೇಡ, ಬದಲಾಗಿ ಇದು ಶಿಕ್ಷಕರ ದಿನಾಚರಣೆ ಅಂತ ತಿಳ್ಕೊಂಡು ಆಚರಿಸಲ್ಪಡಬೇಕು ಅಂತ ಯಾವತ್ತು ಹೇಳಿದ್ರು ಅವತ್ತಿನಿಂದ ಇವತ್ತಿನವರೆಗೆ ಅವರ ಹುಟ್ಟುಹಬ್ಬದ ದಿವಸದಂದು ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥ ಒಂದು ಕೆಲಸ ಮುಂದುವರೆದು ಬಂದಿದ್ದದ. ಹೊಂದಿರತಕ್ಕಂಥ ಶಿಕ್ಷಕರು ಪುಣ್ಯವಂತರು ಅಂತ. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂದ್ರೆ, ಯಾರು ನೌಕರಿ ಮಾಡ್ಲಿಕ್ಕತ್ತಾರ ಅವ್ರಿಗೆ ಏನ್ ಹೇಳ್ಬೇಕು ನಂಗೆ ಗೊತ್ತಿಲ್ಲ. ಪುಣ್ಯವಂತರು ಅಂತ ನಾನು ಹೇಳ್ಕೊಂಡೆ. ನಾ ಹೇಳೋ ಉದ್ದೇಶ ಇಷ್ಟ, ನಾವು ಈ ವೃತ್ತಿಯನ್ನ ಎಂಜಾಯ್ ಮಾಡಿದ್ವಿ, ಅನುಭವಿಸಿದ್ವಿ, ಖುಷಿ ಪಟ್ವಿ, ಅದ್ರೊಳಗೆ ಏನನ್ನೋ ಕಂಡುಕೊಂಡ್ವಿ. ಇವತ್ತಿಗೂ ಕೂಡ ಆ ದಿನಗಳನ್ನ ನೆನಪು ಮಾಡ್ಕೊಂಡ್ರೆ ಬಹಳ ಖುಷಿ ಆಗ್ತದೆ ನಮ್ಗೆ. ಯಾಕಂದ್ರೆ ಕಲಿಸ್ಲಿಕ್ಕೆ ನಮಗೆ ಸ್ವತಂತ್ರ ಇತ್ತು, ಏನೆಲ್ಲ ಮಾಡ್ಕೊಳ್ಳಿಕ್ಕೆ ನಮ್ಮ ಮಕ್ಕಳೊಟ್ಟಿಗೆ ನಾವು ಸ್ವತಂತ್ರ ಆಗಿದ್ವಿ. ಆದ್ರೆ ಇವತ್ತು ಕಾಲ ಬದಲಾಗ್ಯದ, ತಾಂತ್ರಿಕ ಯುಗ ಬಂದದ್ದದ. ಬದಲಾವಣೆಗಳ ಕಾಲದಲ್ಲಿ ಶಿಕ್ಷಕರು ಆಡಳಿತದ ಒತ್ತಡದೊಳಗ ಅವರು ತಮ್ಮ ಕಲಿಸುವಿಕೆ ಅನ್ನೋ ಶಬ್ದಕ್ಕಿಂತ ದಾಖಲಾತಿ ನೀಡ್ತಕ್ಕಂಥದ್ರೊಳಗನ ಹೆಚ್ಚು ಸಮಯ ಹೋಗ್ತದೆ. ಆದ್ರೂ ನಾ ಮಕ್ಕಳಿಗೆ ಹೇಳ್ತಕ್ಕಂಥ ಒಂದು ಮಾತು, ಶಿಕ್ಷಕರು 24x7, 24x7 ಅಂದ್ರೆ ದಿನದ 24 ಗಂಟೆಗಳ ಕಾಲ ಮಕ್ಕಳಿಗಾಗಿ ಚಿಂತೆಯನ್ನ ಮಾಡ್ತಕ್ಕಂಥವ್ರು. ಬರುವಾಗ ಏನನ್ನ ಕಲಿಸ್ಬೇಕು ಅಂತಕೊಂಡು ಚಿಂತೆಯನ್ನ ಮಾಡ್ಕೋತ ಶಾಲೆಗೆ ಬಂದ್ರೆ ಇಡೀ ದಿವಸ ಮಕ್ಕಳಿಗೆ ಕಲಿಸುವಂತ ಕೆಲಸ ಮಾಡ್ತಾರೆ. ತಿರುಗಿ ಹೋಗುವಾಗ ಏನನ್ನ ಕಲಿಸಿದೆ ನಾಳೆ ಏನು ಅನ್ನುವಂಥ ಚಿಂತೆ ಅವ್ರಿಗಿರ್ತದ.
ಶಿಕ್ಷಕರ ದಿನಾಚರಣೆ ನೋಡ್ರಿ, ಭಾರತ ದೇಶದ ಒಂದು ಪರಂಪರೆಯ ವಿಶೇಷತೆ ಏನಂದ್ರೆ, ಭಾರತ ಮಾತೆ ಹೆತ್ತಂತಹ ಶ್ರೇಷ್ಠ ವ್ಯಕ್ತಿಗಳ ಜನ್ಮ ದಿನಾಚರಣೆಯನ್ನ ಶಾಲೆಗಳಲ್ಲಿ, ಶಾಲಾ ಕಾಲೇಜುಗಳ ಅಥವಾ ಶೈಕ್ಷಣಿಕ ಸಂಸ್ಥೆಗಳಲ್ಲಿನೇ ಆಚರಣೆ ಮಾಡಬೇಕು ಅಂತ ಸರ್ಕಾರ ಆದೇಶ, ಕಟ್ಟುನಿಟ್ಟಾದಂಥ ಆದೇಶ. ಯಾಕೆ ಆಚರಣೆ ಮಾಡ್ತಾರೋ ಕೇರಳಪಿ ಅವರ ತತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದ ಪಾಲನೆ ಮಾಡ್ಬೇಕು. ಈ ವೇದಿಕೆ ಮೇಲೆ ಕುಂತಾರಲ್ಲ ನೋಡ್ರಿ, ಎಷ್ಟು ಅದೃಷ್ಟ. ಮೂರ್ ಮೂರ್ ತಲೆಮಾರುಗಳು ವೇದಿಕೆ ಮೇಲೆ ಇದಾವ. ಶಂಕರ್ ಸರ್ ಗುರುಗಳು ವೇದಿಕೆ ಮೇಗಿದಾರೆ, ಶಂಕರ್ ಸರ್ ಕೂಡ ಒಬ್ಬರು. ನಿಮ್ಗೆಲ್ಲ ಹೇಳ್ಬೇಕು, ಬಹಳ ಅದ್ಭುತ ಅನಿಸೈತಪ್ಪಿಗಳ. ನಾವು ಇಲ್ಲಿಂದ ಸರಿ ಸುಮಾರು 200 ಕಿಲೋಮೀಟರ್ ದೂರದಾಗ ಒಂದು ಹಳ್ಳಿ ಒಳಗೆ ಬೆಳೆದಂಥವ್ರು ನಾವೆಲ್ಲ.
ಆ ಹಳ್ಳಿ ಒಳಗ ಮೊದಲೆಲ್ಲ ಹೇಳ್ತಿದ್ರು, ಧಾರವಾಡ ಅಂದ್ರೆ ಸಾಕು ವಿದ್ಯಾ ಕೇಂದ್ರ, ಶಿಕ್ಷಣಕ್ಕೆ ಎಷ್ಟು ಮಹತ್ವ, ಏನಾದ್ರೂ ನೀ ಸಾಧನೆ ಮಾಡ್ಬೇಕಂದ್ರೆ ಧಾರವಾಡಕ್ಕೆ ಹೋಗಪ್ಪ ಅಂತ. ನಮ್ಮ ಕಾಕನ ಮಗ, ನಮ್ಮ ದೊಡ್ಡಪ್ಪನ ಮಗ ಧಾರವಾಡದ ಕಿಟಲ್ ಕಾಲೇಜಾಗ ಬಂದಿದ್ದ. ಅವ್ನು ಹೇಳ್ತಿದ್ದೆ, ಧಾರವಾಡ ಅಂದ್ರೆ ಭಾರಿ ಐತಪ್ಪ, ಅಲ್ಲಿ ಓದಕ್ಕೆ ಭಾಳ ಇಂಪಾರ್ಟೆಂಟ್. ನಾವೆಲ್ಲ ಹೈಸ್ಕೂಲ್ಗಿದ್ದಾಗ ಮಕ್ಕಳ ಮಹರ್ಷಿ ಅಂತ ಖ್ಯಾತರಾದಂತಹ ಗುರುಗಳು ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷರಿದ್ದಾಗ ಅವರೊಂದು ಪತ್ರಿಕೆ ಹೊಡೆಸ್ತಿದ್ರು. ಆ ಪತ್ರಿಕೆ ನಮ್ಮ ಶಾಲೆಗೆ ಬರ್ತಿತ್ತು. ಆ ಪತ್ರಿಕೆ ಒಳಗೆ ಸರ್ ಹೆಸರಿತ್ತು. ಯಪ್ಪ ಇವ್ರು ಯಾರಪ್ಪ ಅಲ್ಲಿಂದ ಇಲ್ಲಿವರೆಗೂ ಪತ್ರಿಕೆ ಕಳಿಸ್ತಾರಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ನಮ್ಮ ಸೌಭಾಗ್ಯ ನೋಡ್ರಿ, ಅವರು ಸ್ಥಾಪಿಸಿದಂಥ ಈ ಅದ್ಭುತ ಜ್ಞಾನ ದೇಗುಲದಲ್ಲಿ ಎರಡನೇ ಬಾರಿಗೆ ಏನಾಯ್ತು, ನನಗೆ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆದಿದೆ. 3 ವರ್ಷಗಳ ಹಿಂದೆ ಪರಮ ಪೂಜ್ಯ ಪುಟ್ಟರಾಜ್ ಗವಾಯಿ ಅವರ ಪುಣ್ಯತಿಥಿಯಿಂದ ಏನಾಗಿತ್ತು ಅಂದ್ರೆ ಚೇತನಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವ ಮಾಡಿದ್ರು.
ಈ ಪ್ರಶಸ್ತಿ ನಾ ತಗೊಳ್ಳಿಕ್ಕೆ ಅರ್ಹಳ ಅಲ್ಲ ಅಂತೇಳಿ ನನಗೆ ಅನಿಸ್ತು. ಆದ್ರೆ ನನಗೆ ಒಂದು ಖುಷಿ ಸಂಗತಿ ಏನಂತಂದ್ರ, ಇಂತಹ ಮಹಾನುಭಾವರಾದಂತಹ ಗಣೇಶ್ ದೇವಿ ಸರ್ ಅವರು ಮತ್ತು ಅವರ ಧರ್ಮಪತ್ನಿಯಾದಂತಹ ಸರೋಜಾ ಮೇಡಮ್ ಇವ್ರ ಕೈಯಿಂದ ನಾನು ಪ್ರಶಸ್ತಿಯನ್ನ ಪಡೆದಿದ್ದು ನನಗೆ ಅತೀವ ಸಂತೋಷ ಅನಿಸೈತಿ. ಸ್ವತಃ ಅವ್ರನ್ನ ಯಾರು ಅಂದ್ರೆ ಶಿವ ಪಾರ್ವತಿನ ನೋಡಿದ ರೀತಿಯೊಳಗೆ ನನಗೆ ಅವ್ರು ಅನಿಸಿದ್ರು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೂ ಒಂದು ಏನು ಅಂತಂದ್ರ, ಒಂದು ಶಿಕ್ಷಕ ವೃತ್ತಿ ಏನನ್ನೋದು ಇದು ನಾನು ಬಯಸಿರ್ಲಿಲ್ಲ. ನಾನು ಶಿಕ್ಷಣ ಪಡೀಲಿಕ್ಕೆ ಮುಖ್ಯ ಕಾರಣ ನಮ್ಮ ಮಾವನವರು. ನಾ 7ನೇ ತರಗತಿ ಮುಗಿಸಿದ ಮೇಲೆ ನಮ್ಮ ತಂದೆಯವರು ಇನ್ನು ಹಳ್ಳಿಯಿಂದ ಸಿಟಿಗೆ ಹೋಗ್ಬೇಕಾದ್ರೆ ಸಾಕು ಹೆಣ್ಮಕ್ಳು ಬೇರೆ ಕಡೆ ಹೋಗೋದು ಬೇಡ ಅಂತ ಅನ್ನುವಂಥ ಸಮಯದೊಳಗ ಇಲ್ಲಿರುವಂತ ನಮ್ಮ ಅಕ್ಕ ಇವರು ಧಾರವಾಡದೊಳಗ ಇರ್ತಿದ್ರೆ, ಅಕ್ಕನ ಕಡೆ ಇರೋದಾದ್ರೆ ಹೋಗ್ಲಿ ಅಂತೇಳಿ ನಾ 8ನೇ ತರಗತಿಗಿನ ಧಾರವಾಡಕ್ಕೆ ಬಂದೆ. ಇಲ್ಲೇ ನಾನು ಡಿಗ್ರಿ ಎಜುಕೇಶನ್ ಅನ್ನು ಮುಗಿಸ್ಕೊಂಡೆ. ದುರದೃಷ್ಟಾಂಶ ಅನ್ಬೋದು ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಮತ್ತೆ ನಾನು ಎಜುಕೇಶನ್ ಅನ್ನ ಡಿಗ್ರಿ ಮುಗಿಸಿ ಮುಂದೆ ನಾನು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿ ನಂತರ 12 ವರ್ಷದ ನಂತರ ಡಿಗ್ರಿ B.Ed ಅನ್ನ ಪೂರ್ಣಗೊಳಿಸ್ಕೊಂಡೆ ಅಂತೇಳಿ. ಆ ನಂತರ ಮತ್ತೆ ನಾನು ಊರಿಂದ ಇಲ್ಲೇ ವಾಪಸ್ ನಾ ಧಾರವಾಡಕ್ಕೆ ಬಂದು ಒಂದು ಸಣ್ಣ ನರ್ಸರಿ ಶಾಲೆಯೊಳಗೆ, ಈ ಮಕ್ಕಳು ನೋಡಿದ್ರೆ ನಂಗೆ ನರ್ಸರಿ ಶಾಲೆ ಒಳಗೆ ಕೆಲಸ ಮಾಡಿದ್ದು ನೆನಪಾಗ್ತದ ಅಂತೆ. ನಾವು ನಮ್ಮ ವಿದ್ಯೆ ಸಂಪಾದನೆಗಾಗಿ ನಾವು ಸಾಕಷ್ಟು ಪುಸ್ತಕಗಳನ್ನ ಓದಿರ್ತೀವಿ. ಆದ್ರೆ ನಾವು ಕಲಿಸುವಂತಹ ಮಕ್ಕಳ ಮನಸ್ಸನ್ನ ಓದುವಂತಹ, ಅವರ ಮನಸ್ಸೆಂಬ ಪುಸ್ತಕವನ್ನ ಓದುವಂತಹ ಶಿಕ್ಷಕರು ನಾವಾಗ್ಬೇಕು ಅಂತೇಳಿ. ಯಾಕಂದ್ರ ಹಲವಾರು ಕುಟುಂಬಗಳಿಂದ ಬಂದಂತಹ ಮಕ್ಕಳು ಹಲವಾರು ಕಷ್ಟಗಳಿಂದ ಬಂದಿರ್ತಾರ ಅಂತೇಳಿ, ಹಲವಾರು ಸಮಸ್ಯೆಗಳನ್ನ ಎದುರಿಸುವಂತಹ ಮಕ್ಕಳು ಇರ್ತಾರ ಅಂತೇಳಿ. ಹೈಸ್ಕೂಲ್ ಶಿಕ್ಷಕಿಯಾಗಿ ನಾನು ಎಷ್ಟೊಂದು ಮಕ್ಕಳ ಎಷ್ಟೊಂದು ಅವರ ನೋವುಗಳನ್ನ ಸಂಕಷ್ಟಗಳನ್ನ ಅರಿವು ಮಾಡ್ಕೊಳ್ಬೇಕು ಅಂತೇಳಿ ನನಗನ್ನಿಸ್ತೈತಿ. ಯಾಕಂದ್ರೆ ನಾವು ಕೇವಲ ಅವರಿಗೆ ಅಭ್ಯಾಸ ಹೇಳೋದು, ನೀ ಯಾಕೆ ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ, ಹಿಂಗ ದಂಡಿಸುವುದಕ್ಕಿಂತ ಅವರ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಪರಿಹಾರಗಳೇನು, ಇದನ್ನ ನಾವು ಒದಗಿಸ್ಕೊಡ್ಬೇಕು ಅಂತೇಳಿ. ನಾ 10ನೇ ತರಗತಿಯಲ್ಲಿ ಕಲಿಸುವಂತಹ ಎಷ್ಟೋ ಮಕ್ಕಳು ಏಳ್ತಿದ್ದಾಗ ಅತಿ ಏನಂತಂದ್ರೆ ಖುಷಿ ಖುಷಿಯಾಗಿರ್ತಾರ. 9th ಬಂದ ತಕ್ಷಣ ಯಾವುದೋ ಒಂದು ತಪ್ಪು ದಾರಿ ಹಿಡಿದು ಈ 10th ಬಂದ ಮೇಲೆ ಇನ್ನೂ ಅವ್ರು ಏನಾಗ್ಬಿಡ್ತಾರ ಅಂದ್ರೆ ಅಭ್ಯಾಸದೊಳಗೆ ಹಿಂದುಳಿತಿರ್ತಾರೆ. ಅಂತಹ ಮಕ್ಕಳನ್ನ ಪರ್ಸನಲ್ ಆಗಿ ಕರೆದು ಏನ್ ಸಮಸ್ಯೆ, ಮೊದಲೆಲ್ಲ ನೀ ಚಲೋ ಇದ್ದಿ, ಈಗ ಯಾಕೆ ಹಿಂಗಾಗಿ ಅಂದಾಗ ಕೆಲವೊಂದ್ ಮಕ್ಕಳು ಹೇಳ್ಕೊಳ್ಳೋದಿಲ್ಲ ಅಷ್ಟು ಈಸಿಯಾಗಿ. ಅಂದ್ರ ಅವ್ರು ನಾವು ಯಾವ ರೀತಿ ಅವರನ್ನ ನಾವು ಅವ್ರ ಜೊತೆ ಸಂಭಾಷಣೆ ಮಾಡ್ಬೇಕು ಅಂದ್ರೆ ಒಂದು ತಾಯಿ ರೂಪ ಅಥವಾ ಒಂದು ಸ್ನೇಹಿತೆಯಾಗಿ ನಾವು ಅವರನ್ನ ಹತ್ರ ಕರೆದು ಕೇಳಿದಾಗ, ಅವ್ರ ಸಮಸ್ಯೆಗಳು ಹೇಳಿದಾಗ ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಕೂಡ ನಾವು ಮಾಡ್ಬೇಕಾಗತ್ತ ಅಂತ.
Do you know who is the best teacher in the world? Who is the best teacher in India? The best teacher in the country, in this bag. Now, first you have to take a new name. To see the best teacher, this is your name. Read it. This is India. Jammu Kashmir, Punjab, Haryana, Rajasthan, Gujarat, Maharashtra, Karnataka, Tamil Nadu, Kerala, Pondicherry, Goa, Madhya Pradesh, Uttar Pradesh, Assam, Bihar, Sikkim, Meghalaya, Manipur, Nagaland. All these states make India. And the best teacher for India in this bag. Who wants it? Who wants to see you? Okay. Stand.
Bharat ಸಂವಿಧಾನ.
Go to this teacher. You will have all the answers. And any Indian who does not listen to this teacher is a bad student. Indians who listen to this teacher are good Indians. Thank you. This is gift for you. With this bag, I just want you to read out loudly, clearly, once again.
ಕರ್ನಾಟಕದಾಗ ನೀವು ಬಸವಣ್ಣರ ಹೆಸರು ಕೇಳಿದಿರಿ ಎಲ್ಲರೂ. ಆ ಪೈಲಾ ಟೀಚರ್ ಇದ್ದ ಸರ್ವಾನ್ ಪೈಲಾ ಅವ ಏನ್ ನಮ್ಗೆ ಕಲ್ಸಿದ ಆ ಅಕ್ಕಮ್ಮ ಅಲ್ಲಮ ಪ್ರಭು ಅವ್ರು ನಾವ್ ಎಲ್ಲರೂ ಟೀಚರ್ ಇದ್ರು. ಅವ್ರ ಕಡೆ ಎಲ್ಲಾರು ಯಾರ ಕಡೆ ಏನ್ ಐತಿ ಆ ತಗೊಳ್ಳೋದು, ಆ ಟೀಚಿಂಗ್ ಮತ್ತು ಲರ್ನಿಂಗ್ ಪ್ರೋಸೆಸ್ ಇರ್ತೈತಿ. ಏನ್ ತಗೊಳ್ಳೋದಿಲ್ಲ ಅದ್ ಬಿ ತಿಳಾಕ್ಬೇಕು. ಅಂದ್ರೆ ಎಲ್ಲ ತಗೊಳ್ಳೋದು ಹಿಂಗಿಲ್ಲ, ನಮ್ ಚಿಕಿತ್ಸೆ ಮಾಡಾಕ್ ಬೇಕು. ಅಂದ್ರೆ ಏನ್ ಹೇಳಾಕತ್ತಿದಾರ ಸರಿ ಐತೇನಿಲ್ಲ.
ಆ ಚಿಕಿತ್ಸೆ ಮಾಡಿ ಪ್ರಶ್ನೆ ಮಾಡಿ ಏನ್ ಕರೆಕ್ಟ್ ಇರ್ತೈತಿ ಅಷ್ಟ ತಗೊಳ್ಳೋದು, ಅಷ್ಟ ಕಲಿಯೋದು. ನಮ್ ಭಾರತದಾಗಿನ ಎಲ್ಲಾರ್ಕಿಂತ ಶ್ರೇಷ್ಠ ಟೀಚರ್ ಯಾರಿದ್ದಾರೋ ಅದು ಈಗ ಈಗೀಗ ಒಂದು ಪ್ರಶಸ್ತಿ ಪತ್ರ ಏನ್ ಕೊಟ್ಟಿದಾರೋ ಅದು ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಮ್ದು ದೇಶದ ಸಂವಿಧಾನ ಐತಿ. ಸಂವಿಧಾನ ಅಂದ್ರೆ ಏನು? ನಾವ್ ನಮ್ ಹಕ್ಕ ಏನಿದೆ, ರೈಟ್ಸ್ ಏನಿದಾವು, ಮತ್ ನಮ್ ಕರ್ತವ್ಯ ಏನಿದೆ, ನಾವ್ ಏನ್ ಮಾಡ್ಬೇಕು ಏನ್ ಮಾಡೋದ್ ಬೇಡ, ಅದ್ ಎಲ್ಲಾ ತರ ಹೇಳಿದರು. ನಮ್ಗ್ ಯಾವಾಗೂ ಪ್ರಶ್ನೆ ಬರ್ತೈತಿ, ಶಾಲ್ಯಾಗ ಪ್ರಶ್ನೆ ಬರ್ತಾರೆ, ನಾವ್ ಟೀಚರ್ಸ್ ಕೇಳ್ತೇವಿ, ಮನ್ಯಾಗ ಪ್ರಶ್ನೆ ಬರ್ತಾರೆ ತಾಯಿಗೆ ತಂದೆ ಕೇಳ್ತೇವಿ. ಈಗ ನಮ್ ಮನ್ಯಾಗ ನಾವ್ ದೊಡ್ಡ ಆಗಿದ್ಮ್ಯಾಗ ಬಿ ನಮ್ ಪ್ರಶ್ನೆ ಬಂತೈತೆ, ಸಂವಿಧಾನ ಕಡೆ ಹೋಗೋದು, ಸಂವಿಧಾನದಾಗ ಏನ್ ಹೇಳಿದಾರು ಅದ ನಮ್ದು ಮಾಡೋದು. ಸಂವಿಧಾನ ನಮ್ದು ಟೀಚರ್ ಐತಿ. ಇದು ಈ ಟೀಚರ್ ದಿನದಾಗ ನಾ ಹೇಳ್ತೇನೆ. ಮತ್ ನಿಮ್ಗೆಲ್ಲಾರ್ಗು ಶುಭೇಚ್ಛ ಕೊಟ್ಟೆ ಮುಗಿಸ್.
ಬೆಳಿಗ್ಗೆ ಬಂದ ಕೂಡಲೇ ಹಲ್ಗತ್ತಿ ಸರಿಗೆ ಒಂದು ಮಗು ಒಂದು ಗಿಫ್ಟ್ ಕೊಟ್ಟರು. ಅದು ಚಾಕ್ಲೇಟಿಗೆ ಶೃಂಗಾರ ಮಾಡಿದ್ದ, ರಿಬ್ಬನ್ ಕಟ್ಟಿ ಒಂದು ಚಾಕ್ಲೇಟಿಗೆ. ಅದನ್ನು ಕೊಟ್ಟಾಗ ನನಗನ್ನಿಸ್ತು ಇದು ಈ ಶಾಲೆ ಬಿಟ್ಟು ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ಐಡಿಯಾ ಅಂದ್ರೆ ನಿಜವಾಗಿ ಶಾಲೆ ಮಾಡಬೇಕಿದ್ದಂದ್ರೆ ಬದುಕನ್ನು ಕಲಿಸ್ಬೇಕಾಗಿದೆ. ಮಾರ್ಕ್ಸ್ ತರೋದಲ್ಲ, ಅಂಕ ಬೇಕಾಗಿಲ್ಲ. ನಾನು ನಪಾಸಾದ ಹುಡುಗ, SSLC fail student ನಾನು, ಧೈರ್ಯವಾಗಿ ಹೇಳ್ತೇನೆ. ಅವಾಗ ನಪಾಸಾಗಿದ್ದೆ, ಆದರೂ ನಾನು ಬದುಕಿನಲ್ಲಿ ಗೆದ್ದಿದ್ದೇನೆ ಅಂತ ಅನಿಸ್ತದೆ. ಹಾಗಾಗಿ ಇಲ್ಲಿ ಕಲಿಯುವುದು ಸಂಸ್ಕೃತಿ ಮತ್ತು ಸಂಸ್ಕಾರ. ಅದಕ್ಕಾಗಿ ಈ ಶಾಲೆಯನ್ನ ಅಭಿನಂದಿಸ್ತೇನೆ. ಇನ್ನು ಎರಡನೇ ಮಾತು, ಶಂಕರಣ್ಣನಿಗೆ ಸಹಸ್ರಬಾಹು. ಸಹಸ್ರಬಾಹು ಅಂದ್ರೆ ಗೊತ್ತಾತಲ್ಲ, ಆ ಸಾವಿರ ತೋಳುಗಳು ಅವರಿಗೆ. ಆ ತೋಳುಗಳಲ್ಲಿ ನಾವು ಚಿಕ್ಕಮಠ ಇಲ್ಲಿದ್ದವರೆಲ್ಲ ಹೌದು, ಒಂದೊಂದು ತೋಳುಗಳು, ಒಂದು ಕೈಗಳು, ಅವನ್ನೆಲ್ಲ ಕಟ್ಟಿಕೊಂಡು ಈ ಶಾಲೆಯನ್ನು ನಡೆಸ್ತಾ ಇದ್ದಾರಲ್ಲ, ಈ ಸಂಸ್ಥೆಯನ್ನ, ಅದು ಅವರ ಶಕ್ತಿ. ಅದಕ್ಕಾಗಿ ನಾವು ಅವ್ರನ್ನ ಅಭಿನಂದಿಸಲೇಬೇಕು. ಇವತ್ತ ನನಗೊಂದು ಪಾಠ ಸಿಕ್ತು ನಮ್ಮ ದೇವಿ ಸರಿಂದ. ನಾವು ಶಿಕ್ಷಕರು ಯಾರು ಈ ರಾಷ್ಟ್ರಕ್ಕೆ ದೊಡ್ಡವರು ಅಂತ ವಿಚಾರ ಮಾಡಿದಾಗ ನಾವು ಯಾರ್ಯಾರ್ದೋ ತಲೆಯಾಗಿ ಬಂದಿತ್ತು. ಸತ್ಯವಾಗಿ ಹೇಳ್ಬೇಕಂದ್ರೆ ಹೌದಲ್ಲ, ನಮ್ಮ ಸಂವಿಧಾನ ನಮಗೆ ಟೀಚರ್. ಅದರಲ್ಲಿ ಬೈಬಲ್ ಅಡಗಿದೆ, ಕುರಾನ್ ಅಡಗಿದೆ, ಗೀತಾ ಅಡಗಿದೆ, ರಾಮಾಯಣ ಎಲ್ಲ ಅಡಗಿದೆ ಅದರಲ್ಲಿ. ಅದನ್ನು ಸರಿಯಾಗಿ ತಿಳ್ಕೊಂಡ್ರೆ ನಮ್ಮ ದೇಶದಲ್ಲಿ ಯಾರೂ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಮಗೆ ಒಂದು ದೊಡ್ಡ ಪಾಠನ ಹಿರಿಯರಿಂದ ತಿಳ್ಕೊಂಡಿದ್ದೇವೆ, ಅವರಿಗೆ ನಾನು ಕೃತಜ್ಞತೆಯನ್ನ ಅರ್ಪಿಸ್ತೇನೆ. ಮಕ್ಕಳೇ, ನಿಜವಾದ ಸಂಗತಿ ಅದು. ಹಾಗಾಗಿ ಅವರು ಬರೇ ಈ ಶಾಲೆಯಲ್ಲಿ ಕಟ್ಟಿ ಮಕ್ಕಳ ಸಂಸ್ಕಾರ ನೀಡ್ತಾ ಬಂದಿಲ್ಲ, ನಮಗೆ ಬಾಲ ವಿಕಾಸ ಅಕಾಡೆಮಿಯನ್ನು ತಂದರು. ಅದೊಂದು ಹೊಸ ಥೀಮ್ ಅದು. ಎಲ್ಲ ಅಕಾಡೆಮಿಗಳಿದ್ದು, ಮಕ್ಕಳ ಅಕಾಡೆಮಿಗಳೇ ಇದ್ದಿದ್ದಿಲ್ಲ. ಒಂದು ರೀತಿಯ ಹೋರಾಟ ಮಾಡಿ ಮೊದಲನೆಯ ಅಧ್ಯಕ್ಷರಾಗಿ ಇದಕ್ಕೊಂದು ಇದನ್ನು ಕೊಟ್ಟಿದ್ದಾರೆ. ಹಾಗೆಯೇ ಈ ಶಾಲೆಯನ್ನು ಸ್ಥಾಪನೆ ಮಾಡಿದರು. ವಿದ್ಯಾವರ್ಧಕ ಸಂಘದಿಂದ ಶಿಕ್ಷಕರ ಮತ್ತು ಶಿಕ್ಷಕರಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಏನು ಮಕ್ಕಳ ಸಲುವಾಗಿ ದುಡಿತಾ ಇದ್ದಾರಲ್ಲ, ಅದು ನಮ್ಮ ಹೆಮ್ಮೆಯ ಒಂದು ವ್ಯಕ್ತಿ ಅಂತ ನಾವು ಭಾವಿಸಿದ್ದೇವೆ. ಈ ಮೂರು ಮಂದಿ ಶಿಕ್ಷಕರನ್ನ ಸಾವಿರಾರು ಶಿಕ್ಷಕರ ಪರವಾಗಿ ಅಭಿನಂದಿಸಿದ್ದೀವಿ, ಪ್ರಶಸ್ತಿಯನ್ನ ಕೊಟ್ಟಿದ್ದು. ಬಹಳ ಮಂದಿ ಶಿಕ್ಷಕ ಎಲ್ಲರಿಗೂ ಆಗಲಿಕ್ಕಿಲ್ಲ, ಅವರ ಪ್ರತಿನಿಧಿಗಳಾಗಿ ಇವತ್ತು ಮೂರು ಮಂದಿಯನ್ನ ಶಿಕ್ಷಕರನ್ನ ಇವತ್ತು ಸನ್ಮಾನಿಸಿ ಗೌರವಿಸಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದರಲ್ಲೂ ಒಂದೊಂದು ಖುಷಿ ಅಂದ್ರೆ ಗಾಂಧಿನಗರದ ಶಿಕ್ಷಕರು ಬಂದಾರೆ. ಆ ಪ್ರೌಢಶಾಲೆಯನ್ನ ನಾನು ಸ್ಥಾಪನೆ ಮಾಡಿದವ, ಆ ಸ್ಥಾಪನೆ ಹುಟ್ಟು ಹಾಕಿದವ, ಅದರ ಮೊದಲನೇ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡಿ 2 ವರ್ಷ 2 SSLC result ತಗೊಂಡು ಬಂದ ಒಂದು ಖುಷಿ ಆ ಶಾಲೆಯ ಒಬ್ಬ ಶಿಕ್ಷಕರಿಗೆ ಸಿಕ್ಕಿದೆ ಅಂದ್ರೆ ಅದು ಇನ್ನೂ ನನಗೆ ಖುಷಿ ಕೊಡ್ತಾ ಇದೆ. ಹಾಗಾಗಿ ಈ ಒಂದು ಇದಕ್ಕೆ ಒಂದು ಮಾತನ್ನ ಹೇಳಿ ಮುಗಿಸ್ಬಿಡ್ತೇನೆ. ಈ ಚಿಲಿಪಿಲಿ ಪ್ರಕಾಶನದಿಂದ ಏನು ಗುಬ್ಬಜ್ಜಿಗೂಡು ಪತ್ರಿಕೆ ಏನು ಪ್ರಕಟ ಮಾಡ್ತಾರಲ್ಲ, ಅದು ಕೂಡ ಈಗ ಅವರು ಯಾರೋ ನೆನೆಸ್ಕೊಂಡ್ರು, ಬಾಲ ವಿಕಾಸ ಅಕಾಡೆಮಿಯ ಪತ್ರಿಕೆಯನ್ನು ನಾನು ಓದಿದ್ದೆ ಅಂತೇಳಿ ಚಿಕ್ಕ ಇದ್ದಾಗ. ಗುಬ್ಬಜ್ಜಿಗೂಡು ಕೂಡ ಹಾಗೆ ಇದೆ. ಅಲ್ಲಿ ಒಂದು ಸ್ಕೀಮನ್ನ ತಯಾರು ಮಾಡಿದ್ದೇವೆ ನಾವು ಮತ್ತು ಚಿಕ್ಕಮಂಟ್ರು ಕೂಡಿ. ದಾಖಲಿತ ಶಾಲೆಗೆ 10 ವರ್ಷ ಆ ಗುಬ್ಬಚ್ಚಿ ಗೂಡನ್ನ ಕೊಡ್ಲಿಕ್ಕೆ ಸಾಧ್ಯ ಅದ. 5,000 ರೂಪಾಯಿಯನ್ನ ಕೊಟ್ರೆ ಅದನ್ನ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಗಂಡು ಮಕ್ಕಳ ಟ್ರೈನಿಂಗ್ ಕಾಲೇಜ್, ಅದು ನಾನು ಕಲಿತ ಶಾಲೆ, ಆದ್ರೆ ನಾ ಕೊಟ್ಟಿಲ್ಲ, ಅದಕ್ಕೆ ನನ್ನ ಗೆಳೆಯ ಕೊಟ್ಟಿದ್ದಾರೆ. ಅವ್ರಿಗೆ ಹೇಳಿದೆ ಹೀಗೊಂದು ಸ್ಕೀಮ್ ಮಾಡಿದ್ದೀವಿ ಅಂದಾಗ, ಸರ್ ನಾವು ಕೊಡ್ತೀನಿ ಅಂತ ಹೇಳಿ ಕೊಟ್ಟರು. ಅದನ್ನು ಕೊಡ್ಲಿಕ್ಕೆ ನಿನ್ನೆ ಹೋಗಿದ್ದೆ ಆ ಶಾಲೆಗೆ. ಆ ಶಾಲೆ ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬಂತು ಸತ್ಯವಾಗಿ ಹೇಳ್ಬೇಕಂದ್ರೆ. ನಾನು ಕಲಿತಾ ಇದ್ದಾಗ 1000ಕ್ಕೂ ಹೆಚ್ಚು ಮಕ್ಕಳು ಇಂಟರ್ವ್ಯೂ ತಗೊಂಡು ಶಾಲೆಗೆ ಪ್ರವೇಶ ಕೊಡ್ತಿದ್ರು. ಶಿಕ್ಷಕರನ್ನು ಕೂಡ ಇಂಟರ್ವ್ಯೂ ತಗೊಂಡು ಸಂದರ್ಶನ ತಗೊಂಡು ಆ ಶಾಲೆ ಸೇರಿಸ್ತಿದ್ರು. ನಾನು ಅದೇ ಶಾಲೆ ಶಿಕ್ಷಕ ಆಗಿದ್ದೆ, ಆವಾಗಲೂ ಕೂಡ ಸಾವಿರಾರು ಮಕ್ಕಳಿದ್ರು. ಮೊನ್ನೆ ನಾನು ಹೋದಾಗ ಆ ಶಾಲೆಯಲ್ಲಿ 80 ಮಕ್ಕಳು, ಆವಾಗ 26 ಶಿಕ್ಷಕರು ನಾವಿದ್ವಿ. ಯಾವ ಪರಿಸ್ಥಿತಿ ಬಂದದೆ ಅಂತ ನೋವಾಗ್ತದೆ. ಅಂತ ಒಂದು ಕಠಿಣ ಪರಿಸ್ಥಿತಿಯೊಳಗ ಇಂಥ ಬಡತನದಲ್ಲಿಯೂ ಕೂಡ ಗುಬ್ಬಚ್ಚಿಗೂಡು ಶಾಲೆಯನ್ನ ಇಷ್ಟು ಫಲವತ್ತಾಗಿ ಬಳಸಿದಂತ ಈ ಶಿಕ್ಷಕ ವೃಂದಕ್ಕೆ ಈ ಎಲ್ಲ ಸಹಕಾರ ಮಾಡಿದ ಎಲ್ಲ ಮಹನೀಯರಿಗೆ ನಾನು ಅತ್ಯಂತ ಕೃತಜ್ಞತೆಯನ್ನು ಅರ್ಪಿಸಿ, ಹೊಸ ಪಾಠ ಹೇಳಿದ ಹಿರಿಯರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಶಿವಪಾರ್ವತಿಯರು ಅಂತ ನಮ್ಮ ಗಣೇಶ್ ದೇವಿಯವ್ರನ್ನ ಮತ್ತು ಸುರೇಖಾ ದೇವಿಯವ್ರ ಬಗ್ಗೆ ಹೇಳಿದ್ರು. ಶಿವಪಾರ್ವತಿಯವರು ಯಾವಾಗ್ಲೂ ಎಲ್ಲರೂ ಒಳ್ಳೇದಾಗಿರ್ಬೇಕು ಅಂತ ದೇವ್ರು ಹೇಳ್ತಾರಂತ ನಾವು ಕೇಳ್ಕೊಂಡ್ ಬಂದೆ. ಶಿವಪಾರ್ವತಿ ಅಂದ್ರೆ ಅತ್ಯಂತ ಮನುಕುಲವನ್ನ ಒಳ್ಳೆ ರೀತಿ ಒಳಗೆ ಬದುಕಬೇಕು ಅನ್ನುವಂತಹ ಹಾರೈಕೆಯನ್ನ ದೇವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ತೀವಿ. ಹಾಗೆ ಗಣೇಶ್ ದೇವಿಯವರು, ಸುರೇಖಾ ದೇವಿಯವರು ನಮ್ಮ ತಂದೆ ತಾಯಿ ಸ್ವರೂಪದೊಳಗೆ ಅವರಿದ್ದಾರೆ. ಮಕ್ಕಳೇ, ಗುಬ್ಬಚ್ಚಿಗೂಡು ಇದು ಪ್ರೈವೇಟ್ ಶಾಲೆ ಅಲ್ಲ, ಇದು ಪಬ್ಲಿಕ್ ಶಾಲೆ. ನಮ್ಮ ಎದುರಿಗೆ ಗುರು ತಗಿಡಿಯವರು ಮೊದಲು ಮಾಡಿಕೊಂಡು ಇವತ್ತು ಹಲವಾರು ಸಂದರ್ಭದೊಳಗ ಕೀರ್ತಿವತಿಯವರು, ಜಕ್ಕಣ್ಣವರು ಟೀಚರು, ಸಮುದ್ರ ಟೀಚರು, ಕೋಟಿಗೌಡರು, ಹಾಗೆ ಎಲ್ಲ ಟೀಚರ್ಗಳು ಈ ಶಾಲೆ ನಮ್ಮದು ಅಂತ ತಿಳ್ಕೊಂಡು ಹೇಳಿ ಇದನ್ನ ಪೋಷಿಸ್ತಾರ ಮತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಯಾವ ಪ್ರೈವೇಟ್ ಶಾಲೆಯೊಳಗೂ ಹೊರಗಿನ ಶಿಕ್ಷಕರಿಗೆ ಅವಕಾಶ ಇರುವುದಿಲ್ಲ, ಇನ್ನೊಬ್ಬರಿಗೆ ಅಲ್ಲಿ ಬರಕ್ಕೆ ಅವಕಾಶ ಇಲ್ಲ, ಅವರೇ ಶ್ರೇಷ್ಠ ಅಂತ ತಿಳ್ಕೊಂಡಿರ್ತಾರೆ. ಅದರ ಸಮಾಜದೊಳಗೆ ಅದ್ಭುತವಾದ ಶಕ್ತಿಗಳು ನಮ್ಮ ಮಧ್ಯೆ ಇದಾವ. ಆ ಶಕ್ತಿಗಳು, ಸಂಪತ್ತು, ಆ ಜ್ಞಾನ ನಮ್ಮ ಶಾಲೆಯ ಮಕ್ಕಳಿಗೆ ತಟ್ಟಬೇಕು ಅಂತ ಆ ಹಿನ್ನೆಲೆಯೊಳಗೆ ಇದು ಒಂದು ಸಾರ್ವಜನಿಕ ಶಾಲೆ. ಸರ್ಕಾರಿ ಶಾಲೆಯೊಳಗೂ ಸಹಿತ ನಿರ್ಬಂಧ ಇದೆ. ಅಲ್ಲಿ ಹೋಗ್ಬೇಕಾದ್ರೆ BO permission ತಗೋಬೇಕು, DDPI permission ತಗೋಬೇಕು, ಹೆಡ್ ಮಾಸ್ಟರ್ ಪರ್ಮಿಷನ್ ತಗೋಬೇಕು, ಆನಂತರ ಒಳಗೆ ಹೋಗ್ಬೇಕು. ಆದ್ರೆ ಗುಬ್ಬಚ್ಚಿಗೂಡು ಶಾಲೆಯೊಳಗೆ ಮಕ್ಕಳಿಗೆ ಜ್ಞಾನ ಸಿಗ್ತೈತಿ ಅಂದ್ರೆ ಯಾರೇ ಆಗಿರ್ಬೋದು ಅವ್ರಿಗೆ ಮುಕ್ತವಾದ ಅವಕಾಶ ಇದೆ ಅಂತ. ಇಲ್ಲಿ KH Naik sir ಇದಾರೆ ಮತ್ತು ಚಿಕ್ಕಮಠ್ ಸರ್ ಇದಾರೆ. ಈ ಶಾಲೆಯ ಎಲ್ಲ ಬೆಳವಣಿಗೆ ಒಳಗೆ ಅವರು ಪಾತ್ರಧಾರಿಗಳಿದ್ದಾರೆ. ಬಹುದೊಡ್ಡ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ದತ್ತಿಯನ್ನ ಸ್ಥಾಪನೆ ಮಾಡಲಿಕ್ಕೆ ಬಹಳ ಅದ್ಭುತವಾದ ರೀತಿ ಒಳಗೆ ಎಲ್ಲ ಮನಸ್ಸುಗಳು ಇಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಕನಿಷ್ಠ ಇಲ್ಲ ಒಂದು 20 ಲಕ್ಷದಷ್ಟು ಹಣ ದತ್ತಿಯನ್ನ ಈ ಶಾಲೆಯೊಳಗ ಇಟ್ಟಿದ್ದಾರೆ. ಗಣೇಶ್ ದೇವಿ ಅವರು 1 ಲಕ್ಷ ಇಟ್ಟಿದ್ದಾರೆ, ಚಿಕ್ಕಮಠ್ ಸರ್ ಇಡ್ತಾರೆ, KH Nayak sir ಇಟ್ಟಾರೆ, ಕೀರ್ತಿವತಿ ಅವರು ಇಟ್ಟಿದ್ದಾರೆ, ಜಕ್ಕನವರು ಟೀಚರ್ ಇಟ್ಟಿದ್ದಾರೆ, ಸಮುದ್ರಿ ಟೀಚರ್ ಇಟ್ಟಿದ್ದಾರೆ, ಹಾಗೆ ಕೋಟಿಗೌಡ ಟೀಚರ್ ಇಟ್ಟಿದ್ದಾರೆ, ಲಕ್ಕಮ್ಮನವರು ಟೀಚರ್ ಇಟ್ಟಿದ್ದಾರೆ. ಬಹುತೇಕ ಎಲ್ಲರೂ ಇಲ್ಲಿ ದತ್ತಿಗಳನ್ನು ಇಟ್ಟು ಸ್ಥಾಪನೆ ಮಾಡಿ ಮಕ್ಕಳ ಅಭಿವೃದ್ಧಿಗೆ ಮಕ್ಕಳ ಕಲಿಕೆಗೆ ಪ್ರೇರಣೆ ನೀಡುವಂತಹ ಕಾರ್ಯವನ್ನ ಸಾರ್ವಜನಿಕರು ಮಾಡ್ತಾರೆ. ವಿಶೇಷವಾಗಿ ಶಿಕ್ಷಕ ಸಮುದಾಯ ಮಾಡ್ತಾ ಇದೆ. ಅದು ನಿವೃತ್ತ ಶಿಕ್ಷಕರು ಹೆಚ್ಚು ಮಾಡ್ತಾ ಇದ್ದಾರೆ. ಇದು ಶಾಲೆಯ ನಿಜವಾದ ಶಕ್ತಿ ಅಂತ. ಅಂಥ ಒಂದು ಶಕ್ತಿಯನ್ನು ನಿರಂತರವಾಗಿ ನಮಗೆ ಕೊಡ್ತಾ ಇರುವಂತಹ ಎಲ್ಲ ಗುರು ಬಳಗವನ್ನ ನಾನು ಹೃದಯ ತುಂಬಿ ಅಭಿನಂದಿಸ್ತೇನೆ, ಸ್ಮರಿಸ್ತಾ ಇದ್ದೇನೆ. ಅವರು ಅಂತಾರಾಷ್ಟ್ರೀಯ ಮಕ್ಕಳೇ, ನಿಮ್ಗೆ ಗೊತ್ತಿರಲಿ, ಅವರು ನೋಡದೆ ದೇಶ ಯಾವುದೂ ಇಲ್ಲ. ಎಲ್ಲಾ ದೇಶಗಳನ್ನು, ಜಗತ್ತಿನ ಎಲ್ಲಾ ದೇಶಗಳನ್ನ ಸುತ್ತಿದವರು ಗಣೇಶ್ ದೇವಿ ಅವರು. ಅಂಥ ಒಬ್ಬ ಅಂತಾರಾಷ್ಟ್ರೀಯ ಜ್ಞಾನವನ್ನು ಹೊಂದಿದಂತಹ ಒಬ್ಬ ವಿಜ್ಞಾನಿ ನಮ್ಮ ಮಧ್ಯೆ ಇದ್ದಾರೆ. ನಮ್ಮ ಶಾಲೆಯ ಸೌಭಾಗ್ಯ ಅದು, ನಮ್ಮ ಶಾಲೆಯ ಸೌಭಾಗ್ಯ. ಅವ್ರು ಸಿಗ್ಬೇಕಂದ್ರೆ ಅದು ಸರಳ ಸಿಗುದಿಲ್ಲ. ಇವತ್ತು ಈ ವಾರ ಇಲ್ಲಿ ಇರ್ತೇನೆ ಅಂದ್ರೆ ಇನ್ನೊಂದು ವಾರ ಲಂಡನ್ ಇರ್ತಾರೆ, ಅಮೆರಿಕದೊಳಗೆ ಇರ್ತಾರೆ. ಜಗತ್ತಿನ ಬಹುತೇಕ ದೇಶಗಳೊಳಗೆ ಅವರು ಉಪನ್ಯಾಸಗಳನ್ನು ಮಾಡಿದ್ದಾರೆ. ಆ ದೇಶದ ವಿಜ್ಞಾನಿಗಳ ಜೊತೆ ಸಂವಾದ ಮಾಡಿದ್ದಾರೆ, ಆ ವಿದೇಶದ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿದ್ದಾರೆ, ಹಾಗೆ ಟೀಚರ್ಸ್ಗಳ ಜೊತೆ ಸಂವಾದ ಮಾಡಿದ್ದಾರೆ. ಇವತ್ತು ನೀವು ನೋಡಿದಿರಿ, ಒಂದು ಸಂವಿಧಾನ ಎಷ್ಟು ಮುಖ್ಯ ಅನ್ನೋದನ್ನ ಬಹಳ ಸರಳವಾಗಿ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ. ಒಬ್ಬ ಜಗತ್ತಿನ ಒಬ್ಬ ಶ್ರೇಷ್ಠ ಭಾಷಾ ತಜ್ಞರು, ಬರೀ ನಮ್ಮ ದೇಶದಲ್ಲ, ಜಗತ್ತಿನ ಭಾಷಾ ತಜ್ಞರು ನಮ್ಮ ಶಾಲೆಯೊಳಗಿದ್ದಾರೆ ಅಂದ್ರೆ ಎಂತದ್ದು ಅದು ನಮ್ಮ ಸೌಭಾಗ್ಯ ಅಂತ. ಅಂಥವ್ರು ಇನ್ನೊಬ್ಬ ಸುರೇಖಾದೇವಿ ಅವರು ಅದಾರ. ಅವ್ರಿಗೆ ನಿಮಗೆ ಗೊತ್ತಿರ್ಲಿ, ದೇಶದೊಳಗ ಏನು ಸಂಶೋಧನೆಗೆ ಸಂಬಂಧಪಟ್ಟಂತೆ ಇರುವ ಪ್ರಶಸ್ತಿಗಳ ಆಯ್ಕೆ ಸಮಿತಿಯ ಕೆಲಸವನ್ನು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ವಿಜ್ಞಾನಿ ನಮ್ಮ ಮಧ್ಯೆ ಇದ್ದಾರೆ. ಅವರು ಇಲ್ಲೇ ನಿಪ್ಪಾಣಿಯವರು, ಕನ್ನಡ ಅಷ್ಟು ಅಷ್ಟು ಬರ್ತದೆ. ಬರೋಡದಾಗಿ ಇದ್ದುಕೊಂಡು ಇಡೀ ಅವರ ಜೀವನವನ್ನು ಕಳೆದು ಕೊನೆಗೆ ನಮ್ಮ ಎಂ.ಎಂ. ಕಲಬುರ್ಗಿ ಅವರು ಹತ್ಯೆ ಆದ ನಂತರ ಅದಕ್ಕೆ ನ್ಯಾಯ ದೊರಕಿಸ್ಬೇಕು ಅಂತ ತಿಳ್ಕೊಂಡು ಬರೋಡ ಬಿಟ್ಟು ಧಾರವಾಡಕ್ಕೆ ಬಂದು ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ 10 ವರ್ಷ ಆಯ್ತು. 10 ವರ್ಷದಿಂದ ಅವರು ಧಾರವಾಡವನ್ನ ಸದ್ದುಗದ್ದಲಿಲ್ಲದೆ ಕಟ್ತಾ ಇದ್ದಾರೆ. ನಮ್ಮಂಥ ನೂರಾರು ಯುವಕರಿಗೆ, ಹಿರಿಯರಿಗೆ, ಹಾಗೆ ಶಿಕ್ಷಕರಿಗೆ, ಅಲ್ಲಿ ಕೆಲಸ ಮಾಡುವಂತಹ ಹಲವಾರು ಮನಸ್ಸುಗಳಿಗೆ ಮಾರ್ಗದರ್ಶನ ಮಾಡ್ತಾರೆ, ಸಂಘಟನೆಗೆ ಅವರು ಸ್ಫೂರ್ತಿಯನ್ನು ನೀಡಿದ್ದಾರೆ. ಅಂಥವರು ಇವತ್ತು 3 ಜನ ಇವತ್ತು ಏನು ಆಯ್ಕೆ ಮಾಡಿದೆ ಈ ಶಾಲೆ ಮತ್ತು ಸಂಸ್ಥೆ, ಆ 3 ಜನ ಸನ್ಮಾನ ಅವರಿಂದ ಆಗಿದೆ. ಅವರು ಭಾಗ್ಯವಂತರು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟದ ಇಬ್ಬರು ವಿಜ್ಞಾನಿಗಳು ಈ ಸನ್ಮಾನಿತರನ್ನು ಸನ್ಮಾನ ಮಾಡಿದ್ದು ಅವರ ಸೌಭಾಗ್ಯ ಮತ್ತು ನಮ್ಮ ಶಾಲೆಯ ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಹಳ ಒಳ್ಳೆಯ ಮಾತುಗಳನ್ನ ನಮ್ಮ ಸಮಾಜವರು ಮತ್ತು ನಮ್ಮ ರೇಣುಕಾ ಬರದೇಲಿ ಅವರು ಉತ್ಕೃಷ್ಟವಾದ ಮಾತುಗಳನ್ನ ಹೇಳಿದ್ದಾರೆ. ಮಕ್ಕಳಿಗೆ ಕಿವಿ ಮಾತುಗಳನ್ನ ಹೇಳಿದ್ದಾರೆ, ನಮ್ಮ ಟೀಚರ್ಗಳಿಗೆ ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಅವುಗಳನ್ನ ನಾವು ಪಾಲಿಸ್ತೇವೆ ಅನ್ನುವಂತಹ ಭರವಸೆಯನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಶಾಲೆ ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ಬಹಳಷ್ಟು ಒಂದು ಶಾಲೆ ಶುರು ಆಗ್ಬೇಕಾದ್ರೆ ಅದಕ್ಕೊಂದು ಲಕ್ಷ, 2 ಲಕ್ಷ, 10 ಲಕ್ಷ, ಕೋಟಿ ಗಂಟ್ಲೆ ಹಣ ಹಾಕ್ತಾರೆ, ಶಾಲೆ ಶುರು ಮಾಡ್ತಾರೆ. ಇದಕ್ಕೆ ಯಾರು 10 ಪೈಸಾದಷ್ಟು ಸಹಿತ ಹಣ ತೊಡಗಿಸದ ಈ ಶಾಲೆ ಇಷ್ಟು ಬೆಳೆದಿದೆ. ಇದು ಗಮನಕ್ಕಿರಲಿ, ನನ್ನ ಯಾವುದೇ 10 ರೂಪಾಯಿ ಸಹಿತ ಇದಕ್ಕೆ ಇನ್ವೆಸ್ಟ್ ಆಗಿಲ್ಲ. ಸಾರ್ವಜನಿಕರು ಇದನ್ನ ಎತ್ಕೊಂಡಿದ್ದಾರೆ. ಇದ್ರ ಸಾರ್ವಜನಿಕರು ಎತ್ಕೊಂಡಿದ್ದಾರೆ, ನನ್ನ ಗೆಳೆಯರ ಬಳಗ ಎತ್ಕೊಂಡಿದೆ, ನನ್ನ ಆತ್ಮೀಯ ಬಳಗ ಎತ್ಕೊಂಡಿದೆ. ಇಂಥದ್ದೊಂದು ಬಿಲ್ಡಿಂಗ್ ಕಟ್ತೇವೆ ಅಂತ ಹೇಳಿದ್ರೆ ಲಕ್ಷ ಲಕ್ಷ ಹಣ ಇದು ಕೊಟ್ಟು ಇದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಕಾರಣ ಆದಂತಹ ಮನಸ್ಸುಗಳಿದಾವೆ. ಇಲ್ಲೆಲ್ಲೋ ಹಲಗತ್ತಿ ಇದಕ್ಕೆ ರೊಕ್ಕ ಹಾಕಿಲ್ಲ, ಹಲಗತ್ತಿ ಇದನ್ನ ಬಿಲ್ಡಿಂಗ್ ಕಟ್ಟಿಲ್ಲ, ಅಥವಾ ಇಲ್ಲಿ ಟೀಚರ್ಸ್ಗಳು ಕಟ್ಟಿಲ್ಲ. ಅಂತ ಒಂದು ದೊಡ್ಡ ಕೆಲಸ ಸಮಾಜ ಮಾಡಿದೆ. ಆ ಸಮಾಜದ ಋಣ ತೀರ್ಸುದು ಅಂತಂದ್ರೆ ಇಂಥ 330 ಮಕ್ಕಳು ಇಲ್ಲಿದಾವೆ. ಅದು ಸರಿಯಾದ ರೀತಿ ಒಳಗೆ ಅವ್ರಿಗೆ ಶಿಕ್ಷಣ ಕೊಟ್ರೆ ಅದು ಸಮಾಜದ ಋಣ ಮತ್ತು ಈಗೇನು ಶಾಲೆ ಕಟ್ಟಲಿಕ್ಕೆ, ಶಾಲೆ ಬೆಳಿಲಿಕ್ಕೆ ಕಾರಣದಂತ ಎಲ್ಲ ಮನಸ್ಸುಗಳಿಗೆ ಋಣವನ್ನು ತೀರಿಸಿದಂಗೆ ಆಗ್ತದಂತ. ಆ ಹಿನ್ನೆಲೆಯೊಳಗ ಇಲ್ಲಿರುವಂತ ಎಲ್ಲಾ ಟೀಚರ್ಗಳು ಬಹಳ ಹೆಮ್ಮೆಯಿಂದ, ಗರ್ವದಿಂದ, ಅಭಿಮಾನದಿಂದ ಹೇಳುವುದನ್ನ ಅಂತ ಹೇಳಿದ್ರೆ, ನಾನು ನಿಮಿತ್ತ ಮಾತ್ರ. ಈ ಶಾಲೆಯನ್ನ ಅತ್ಯಂತ ವ್ಯವಸ್ಥಿತವಾದ ರೀತಿಯೊಳಗೆ ನಡೆಸ್ಕೊಂಡು ಹೋಗುವವರು ನಮ್ಮ ಟೀಚರ್ಸ್ಗಳು. ಅದಕ್ಕಾಗಿ ಇವತ್ತಿನ ಈ ಟೀಚರ್ಸ್ ಡೇದಿಂದ ಇವತ್ತಿನ ದಿನ ಅವರನ್ನ ಹೃದಯ ತುಂಬಿ ನಿಮ್ಮೆಲ್ಲರ ಎದುರಿಗೆ, ಈ ಅತಿಥಿಗಳ ಎದುರಿಗೆ ನಮ್ಮ ಟೀಚರ್ಸ್ಗಳನ್ನ ಅತ್ಯಂತ ಅಭಿಮಾನದಿಂದ ನಾನು ಅಭಿನಂದಿಸ್ತಾ ಇದ್ದೇನೆ.